Hi, welcome back to my channel Sridevi Gowda YouTube channel.
ಇವಾಗ ಯಾವ ಥರ ಆಗಿದೆ, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಯಾವ ಥರ ಬೆಂದಿದೆ ಟೊಮೊಟೊ ನೋಡೋಣ.
Part four ಇದು.
ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಅರಿಶಿನ ಹಾಕ್ತೀನಿ. ಇವಾಗ ನಾನು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ಸ್ವಲ್ಪ
ಸ್ವಲ್ಪ ಗೊಜ್ಜು ಹಾಕೋಣ ಸೈಡಿಗೆ,
ಬೇಡ, ಹಂಗೆ ಕಲ್ಸ. ತಿರುಗಿ ಗೊಜ್ಜೇನು ಬೇಡ, ಹಂಗೆ ಕಲಿಸ್ಬಿಡು.
ಸ್ವಲ್ಪ
ಯಾಕಂತ ಬೇಡ.
ಸ್ವಲ್ಪ ಸ್ವಲ್ಪ ನನ್ನ ಮಗಳಿಗೆ ಸ್ವಲ್ಪ ಗೊಜ್ಜಂದರೆ ಇಷ್ಟ ಅವಳಿಗೆ. ಸ್ವಲ್ಪ ಸ್ವಲ್ಪ ಗೊಜ್ಜು ಹಾಕ್ತೀನಿ ಸೈಡಿಗೆ, ಸ್ವಲ್ಪ ಅಷ್ಟೆ. ಉರಿ ಇಟ್ಬಿಟ್ಟು ಗೊಜ್ಜು ಸುಡೋದು ಕೈ, ಅದು ಸಣ್ಣ ಸ್ಪೂನಲ್ಲಿ ಹಾಕಲಿಲ್ಲ, ಅದಕ್ಕೆ ಇದು ಉಡಿ ಉಡಿ ಇರುತ್ತೆ ಕಲ್ಸ್ಕ.
ಸಾಕು ಸಾಕು,
ಅದಕ್ಕೆ ಗೊಜ್ಜು ಹಾಕಿರೋದು ಕಲಸಿರೋ.
ಆಯ್ತು.
ನನ್ನ ಮಗಳಿಗೆ ಇಟ್ಟು ಬರ್ತೀನಿ, ಊಟ ಮಾಡ್ತಾಳೆ ಅವಳು. ಕಿತ್ಕೋಬೇಕಾಗತ್ತಾ ಇಲ್ವಾ? ಹಾಂ, ಕಲ್ಸ್ಕೊ ಬರ್ತೀನಿ.
ಹ್ಞೂ
ಹಾಂ, ನೀರು ಕುಡಿದು ಹೋಗ್ತೀನಿ.
ಹ್ಞೂ ಕಟ್ ಮಾಡಲಾ?
ಹಾಂ, ಕಟ್ ಮಾಡು. ನೀರು ಆಗಲೇ ಕುಡಿಬೇಕು ಅನ್ನಿಸ್ತು. ಕಲ್ಸು.
ಇದನ್ನು ಫೋಟೋ ತಮ್ಮನೇಲಿ ಹಾಕಕ್ಕೆ.
ಹಾಂ, ಚೆನ್ನಾಗಿ ಕಾಣುತ್ತೆ. ಸಫ
ಹಾಂ,
ಸಫ ಕುತ್ಕೊಂಡು ಉಣ್ಣೋ ಥರ ಚೆನ್ನಾಗೈತೆ.
ಅದು ಗಾಡಿ ತಗೊಂಬರ್ಬೇಕಿತ್ತೇನೋ.
ಕ್ಯಾಮ್ರಾ ಆಗೈತೆ.
ಹ್ಞೂ.
ಹ್ಞೂ.
ಹೊಟ್ಟೆ ತುಂಬಿತಂಗ ನೋಡೋಕ್ಕಾಗಲ್ಲ ಗೊಜ್ಜ. ನಂಗೆ ಹೇಳಿ, ನಾನು ಊಟ ಒಂದು ಶಿಷ್ಯ ಸೇರೋದು ಸೇರಿದ್ರೆ ನಾನು ಸೇರ್ತಿಲ್ಲ, ಅದಕ್ಕೆ ನಾನು ಸ್ವಲ್ಪ ತಗೊಂಡು ನಾಳೆ ಬೇಕು ಅಂತ.
ಬೆಳಿಗ್ಗೆ ನಾವು ಈ ಬೆಳಿಗ್ಗೆ ಮಾಡಿದ್ದ ತಿಂಡಿನ ನಾವು ತಿಂತಾ ಇದ್ದೀವಿ. ಚಿತ್ರಾನ್ನ ಮಾಡಿದ್ದೆ. ಮತ್ತು ಸಾಯಂಕಾಲ ಮಧ್ಯಾಹ್ನದೇನು ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ. ಸಾಯಂಕಾಲ ಆದಮೇಲೆ ನಾನು ಮುಖ ತೊಳ್ಕೊಂಡು, ಮನೆ ಕಸ ಎಲ್ಲ ಗುಡಿಸಿದ್ದೆಲ್ಲ ಆದಮೇಲೆ ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡಿ ಕಾಫಿ ಕುಡಿದ್ವಿ ನಾನು ನನ್ನ ಮಗಳು ಇಬ್ಬರೂ. ಸಂಜೆ ಆಗಿತ್ತು, ಸುಮಾರು ಐದು ಐದೂವರೆ ಆಗಿತ್ತು. ಅದು ತುಂಬ ಸೆಕೆ ಧಗೆ ಆದರೂ ಕಾಫಿ ಕುಡಿಯೋಕ್ಕಾಗಲ್ಲ, ಹಾಲು ಕುಡಿಯೋಕ್ಕಾಗಲ್ಲ, ಆ ಥರ ಹಿಂಸೆ ಆಗ್ತಿತ್ತು. ಬಟ್ ಆದರೂ ಕುಡಿದೇ ಇದ್ದರೆ ಸಮಾಧಾನ ಆಗಲ್ಲ, ಆ ಒಂದು ಕಾರಣಕ್ಕೆ ಕುಡಿತಾ ಇದ್ವಿ. ಅದು ಮಾಡಿದ್ದೀವಲ್ವ ಅಭ್ಯಾಸ, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿ. ನನ್ನಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. Okay friends, thank you for watching.